ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕಾರ್ಖಾನೆ ವಿರುದ್ಧ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಮೂರು ಸಾವಿರದ ಐದುನೂರು ರೂಪಾಯಿ ಒಂದು ಟನ್ನಿಗೆ ಕೊಡಬೇಕೆಂದು ರೈತರು ಪ್ರತಿಭಟನೆ ನಡೆಸಿದರು. ನಮ ರೈತ ಮುಖಂಡರಾದ ರಾಜು ಕಲ್ಕಂ, ಬಾಬು ಅಸರಡ್ಡಿ, ಜಮಖಂಡಿ ತಾಲೂಕಾ ಅಧ್ಯಕ್ಷರು ಗುರುಪಾದ್ ಮ್ಯಾಗಿನಮನಿ, ಸದಾಶಿವ ಬೂದಿ, ಕರಿಯಪ್ಪ ಜೇರ್ವಾಳ್, ಭೀಮ್ಶಿ ಪಾಟೀಲ್, ತುಕಾರಾಮ್ ಮ್ಯಾಗಿನಮನಿ ಇನ್ನೂ ಹಲವು ರೈತ ಮುಖಂಡರು ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ
ಲೀಡರ್ಗಳು ಇವತ್ತು ರಾಜ್ಯ ಮಟ್ಟದ್ದು ಮತ್ತು ಜಿಲ್ಲಾ ಮಟ್ಟದ ಏನು ಲೀಡರ್ಗಳದಾರಲ್ಲ ರೈತ ಸಂಘದ ಮುಖಂಡರು, ಅವರೊಂದು ನಮ್ಗೆ ಸಂದೇಶವನ್ನು ಕಳಿಸ್ಯಾರು.
ಎಸ್ ಎಂ ಸುದ್ದಿಮಿತ್ರ ಜಮಖಂಡಿ.
ನಮ್ಮ ಬಾಬು ಹಸರಡ್ಡಿ ಅವ್ರಿಗೆ ಹೇಳಿದ್ರು, ಇದೀಗ ಈಗ ಏನು ನೀವು ತಾತ್ಕಾಲಿಕವಾಗಿ ಇದನ್ನ ನಾವು ಹಿಂದೆ ತೆಗೆದುಕೊಳ್ತಾ ಇದೀವಿ ಹೋರಾಟವನ್ನ ತೆಗೆದುಕೊಂಡು ಇಲ್ಲಿ ಅವರೆಲ್ಲರೂ ಕೂಡಿ ಮುಧೋಳಕ್ಕೆ ಹೋಗಿ ಮುಧೋಳದಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನ ತೋರಿಸಿ ಆ ಹೋರಾಟಕ್ಕೆ ನಾವು ಬೆಂಬಲ ಕೊಡೋಣ ಅಂತ ಹೇಳಿ ಘೋಷಣೆ ಮುಖಾಂತರ ಈ ಹೋರಾಟವನ್ನ ತಾತ್ಕಾಲಿಕವಾಗಿ ಹಿಂತಕ್ಕೋತಾ ಇದೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ನಾಯಕರು ರೈತ ಸರ್ಕಾರ ಅಂತೇಳಿ ಇವತ್ತು ರೈತ ಚಳವಳಿಯಿಂದ ಬಂದಿರತಕ್ಕಂಥ ನಾಯಕ ಅಂತೇಳಿ ಇವತ್ತು ಅಧಿಕಾರ ಹಿಡಿದಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ನೀವು ಸರಿಯಾದ ಬೆಲೆ ಕೊಡಿಸದೆ ಹೋದ್ರೆ ಇಡೀ ರಾಜ್ಯದ ತುಂಬ ನಿಮ್ಮನ್ನ ಹಳ್ಳಿಗಳಲ್ಲಿ ಬರೋದಕ್ಕೆ ಯಾವ ರೈತರು ಕೂಡ ಬಿಡೋದಿಲ್ಲ. ಅದಕ್ಕಾಗಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ಕೋಬೇಕು. ಇವತ್ತು ಯಾರು ಕೂಡ ಇವತ್ತು ನಮ್ಮ ರೈತರಿಗೆ ಒಂದು ವಿನಂತಿ ಮಾಡ್ತೀವಿ, ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆ ಆಗುವವರೆಗೂ ಕೂಡ ಯಾವ ರೈತರು ಕಬ್ಬು ಕಟಾವನ್ನ ಮಾಡಬಾರ್ದು. ಒಂದ್ ವೇಳೆ ಹಾಗೇನಾದ್ರೂ ನೀವು ರೈತರು ಕಬ್ಬು ಕಟಾವು ಮಾಡಿದ್ದಲ್ಲಿ ಆದ್ರೆ ಇದಕ್ಕೆ ರೈತ ಸಂಘ, ಕಬ್ಬು ಬೆಳೆಗಾರರು ಜವಾಬ್ದಾರಿ ಇರೋದಿಲ್ಲ. ಏನೇ ಅನಾಹುತ ಆದ್ರೂ ಕೂಡ ಜಿಲ್ಲಾ ಜಿಲ್ಲಾಡಳಿತ, ಸರ್ಕಾರ, ಕಾರ್ಖಾನೆಯ ಮಾಲೀಕರು ನೇರವಾಗಿ ಹೊಣೆಗಾರರಾಗ್ತಾರು. ಅದಕ್ಕಾಗಿ ದಯಮಾಡಿ ಯಾವ ರೈತರು ಕೂಡ ಇವತ್ತು ಕಬ್ಬು ಕಟಾವು ಮಾಡಬಾರ್ದು. ಅದೇ ರೀತಿಯಾಗಿ ಎರಡನೇದು, ಸರ್ಕಾರ ಮಧ್ಯಸ್ಥಿಕೆ ವಹಿಸಬೇಕು. ನೀವು ಒಂದು ಹಿರಿಯನ ದೃಷ್ಟಿ ಇದೀರಿ, ನೀವು ಇವತ್ತು ಹಿರಿಯತನದ ದೃಷ್ಟಿ ಒಳಗೆ ಮಾತಾಡಬೇಕು. ಮೂರ್ ಸಾವಿರ ಕೊಡ್ತನು, ಇಪ್ಪತ್ತೊಂಬತ್ ನೂರು ಕೊಡ್ತನು, ಮೂರ್ ಸಾವಿರದ ಒಂದ್ ನೂರು ರೂಪಾಯಿ ಕೊಡ್ತನು ಅನ್ನೋದಕ್ಕೆ ಇವತ್ತು ನಾವು ಯಾರ್ದೋ ಬಿಟ್ಟಿ ಕಾಸು ಕೇಳ್ತಾ ಇಲ್ಲ. ಹನ್ನೆರಡು ತಿಂಗಳ ಹದಿಮೂರು ತಿಂಗಳ ಕಬ್ಬ ಬೆಳೆಸಿದೀವು. ಕಬ್ಬ ಬೆಳೆಸ್ಬೇಕಾದ್ರೆ ಹೆಂಡ್ರು ಮಕ್ಕಳು ಮನೆಯಾಗ ವಯಸ್ಸಾದಂತ ತಂದೆ ತಾಯಿಗಳನ್ನ ಕರ್ಕೊಂಡು ಇವತ್ತು ದುಡ್ದದೀವು. ಅದರ ಪ್ರತಿಫಲವನ್ನ ಕೇಳ್ತಾ ಇದ್ದೀವಿ. ಇನ್ನೊಂದು ಯಾರ್ದೋ ಆಗ್ಲಿ ಹರಾಮಿ ದುಡ್ಡು ಕೇಳ್ತಾ ಇಲ್ಲ ನಾವು ಇವತ್ತು. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು. ನೇರವಾಗಿ ಇವತ್ತು ಏನಾರು ಅನಾಹುತವಾದ್ರೆ ನೀವೇ ಹೊಣೆಗಾರರಾಗ್ತೀರಿ. ಅದಕ್ಕಾಗಿ ಇವತ್ತು ಇದನ್ನ ಎಷ್ಟೊತ್ತೇ ಇದ್ರೂ ಕೂಡ ಇವತ್ತು ಈ ಹೋರಾಟ ಬಗೆಹರಿಸ್ಬೇಕು. ಈ ಹೋರಾಟ ಇವತ್ತು ಬಗೆಹರಿದೇ ಹೋದ್ರ ಮುಂದಿನ ದಿನಮಾನಗಳಲ್ಲಿ ಇದಕ್ಕಿಂತಲೂ ಕೂಡ ಉಗ್ರ ರೂಪವಾದಂತಹ ಹೋರಾಟವನ್ನ ಮಾಡಬೇಕಾಗತ್ತೆ. ಬಂಧುಗಳೇ, ನಮಸ್ಕಾರ.
ಎಲ್ಲ ಕಡೆಗೆ ಹೋಗಿ ಲೆಟರ್ ಸುದ್ದಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರಿಗೆ, ಕಬ್ಬು ಬೆಳೆಗಾರರಿಗೆ. ಇವತ್ತು ಇವತ್ತು ಏನ ಕಬ್ಬಿನ ಬೆಲೆಗೋಸ್ಕರ ಇವತ್ತು ನಾವು ಸರ್ಕಾರ ಹಾಗೂ ರೈತರೇ ಒಂದು ಹೊಂದಾಣಿಕೆ ಮಾಡೋಣ ಅಂತೇಳಿ ಒಂದು ಮೂರು ಸಾವಿರದ ಮುನ್ನೂರು ರೂಪಾಯಿ ಏನು ಘೋಷಣೆ ಮಾಡಿದಾರಲ್ಲ, ಅದು ಯಾವ ಜನರ ಅಥವಾ ಯಾವ ರೈತರಿಗೂ ಗೊತ್ತಾಗಿಲ್ಲ, ಸರ್ಕಾರಕ್ಕೂ ಗೊತ್ತಾಗಿಲ್ಲ, ಫ್ಯಾಕ್ಟ್ರಿನವ್ರಿಗೆ ಅಷ್ಟೇ ಗೊತ್ತಾಗೈತೆ. ಅದ ಏನು ಅವ್ರು ಏನು ರಿಕ್ವೈರಿ ಮುಖಾಂತರ ಬಿಲ್ ಕೊಡ್ತೀವಿ ಅಂತೇಳಿ ಏನು ಲಿಸ್ಟಿಗೆ ಹಚ್ಚಾಕೈತಿರಲ್ಲ, ಆ ಲಿಸ್ಟ್ ಪ್ರಕಾರ ಫ್ಯಾಕ್ಟ್ರಿಗಳು ನೋಡೋಣ ಮೂರು ಸಾವಿರದ ಮೂರುನೂರು ಇದ್ದಿದ್ದು ಮೂರು ಸಾವಿರ ಒಂದುನೂರ ಮೂರು ಸಾವಿರದ ಎರಡು ನೂರ ಅನ್ನುವಂಥ ಪರಿಸ್ಥಿತಿ ಬತ್ತ. ಅದಕ್ಕೆ ಇವತ್ತು ಹೊಳ್ಳಿ ನಾವು ಬೀದಿ ಬರ್ಬೇಕಾತ. ಅಂದ್ರೆ ಏನಾಗೈತೆ ಅಂದ್ರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಒಂದು ಸರ್ಕಾರ ಘೋಷಣೆ ಮಾಡೈತೆ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡು ಅವತ್ತು ಗುಲಾಲ್ ಹಚ್ಚಿ ಪಟಾಯಿಸಿ ಹಚ್ಚಿ ಮೆರವಣಿಗೆ ಮಾಡಿದೀವು. ಅದರ ಇದ್ದದ ವಿಷಯನ ಬೇರೆ ಐತಿ. ಯಾಕಂದ್ರೆ ರೈತರನ್ನ ಒಡಕ್ ಮಾಡೋ ಉದ್ದೇಶಕ್ಕೋಸ್ಕರ ಹಿಂಗೆ ಸರ್ಕಾರ ಮಾಡೈತೋ ಫ್ಯಾಕ್ಟರಿ ಅವ್ರಿಗೆ ತಿಳಿಸ್ಯಾರೋ ಗೊತ್ತಿಲ್ಲ. ಇದಕ್ಕೆ ಹೊಣೆಗಾರ ಸರ್ಕಾರ ಆಗೈತಿ. ಅದಕ್ಕಾಗಿ ಆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಮಗೆ ಒಪ್ಪಿಗೆ ಇಲ್ಲ. ಏನು ನಾವು ಬೇಡಿಕೆ ಇಟ್ಟಿದ್ದಿಲ್ಲ ಮೂರು ಸಾವಿರದ ಐದುನೂರು ರೂಪಾಯಿ ಧಾರಣಿ ಪ್ರತಿ ಟನ್ನಿಗೆ ಕೊಡ್ಬೇಕಂತೇಳಿ ಈಗ ಮತ್ತೆ ನಾವು ಬೀದಿ ಬರ್ಬೇಕಾಗೈತಿ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ಕೊಂಡ ಏನದ ಎಫ್ ಆರ್ ಪಿ ಏನು ಮಾಡ್ತಾರಲ್ಲ ಅದು ಸರಿಯಾಗಿಲ್ಲ. ಇನ್ನು ಅದನ್ನು ಹೊಂದಾಣಿಕೆ ಮಾಡ್ಕೋತ ಕುಂದ್ರದಾರ ಸೀಸನ್ ಬಾದಾಕೈತಿ. ರೈತರು ಕಬ್ಬು ನುಕ್ಸಾನ್ ಆಕಾವು, ಫ್ಯಾಕ್ಟ್ರಿ ನುಕ್ಸಾನ್ ಆಕಾವು. ಅದನ್ನೆಲ್ಲ ಬಿಟ್ಟ ನಾವು ಬೇಡಿದ್ದು ಏನು ಕನಿಷ್ಠ ಬೆಲೆ ಬೇಡಿವು ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕು. ಕೊಟ್ಟ ದಿವಸನ ನಾವು ಮಕ್ಳಿಗೆ ಏನು ಹೇಳ್ತೀವಲ್ಲ ಫ್ಯಾಕ್ಟ್ರಿಗಳು ಚಾಲೂ ಹಾಕಿ ನಮ್ದು ಏನು ತೊಂದರೆ ಇರಂಗಿಲ್ಲ. ಮತ್ತು ಏನು ಮೂರು ಸಾವಿರದ ಮುನ್ನೂರು ಅನ್ನೋದು, ಎರಡು ಮೂರು ಸಾವಿರದ ಎರಡು ನೂರು ಅನ್ನೋದು, ಮೂರು ಸಾವಿರದ ನೂರು ಅನ್ನೋದು, ಅಲ್ಲಿ ಬಿಜಾಪುರದವ್ರು ಹ್ಞೂ ಅಂದರು, ಗುಲ್ಬರ್ಗಾದವ್ರು ಹ್ಞೂ ಅಂದರು ಅನ್ನೋದು ಬೇಡ. ಏನು ನಮ್ಮದು ಒಂದು ರೇಟ್ ಏನು ಫಿಕ್ಸ್ ಮಾಡ್ಕೊಂಡಿವಿ ಅಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕು, ಕನಿಷ್ಠ ಬೆಲೆ ಐತಿದ. ಅಲ್ಲಿವರೆಗೆ ನಮ್ದೇನ ಧಾರವಾಡ ಬಿಜಾಪುರ ರಸ್ತೆ ಐತ್ಲೆ ಅದು ಚಾಲೂ ಆಗಂಗಿಲ್ಲ. ಈ ಹೆದ್ದಾರಿ ಯಾವತ್ತಿದ್ರು ಬಂದನ. ಇನ್ನ ನಾವು ಯಾರೂ ಏನು ತೊಂದರೆ ಮಾಡಿಲ್ಲ. ಆಂಬುಲೆನ್ಸ್ ಬಿಡಾಕ್ ಬಿಡಾಕ್ತಿವು, ಸಾಲಿ ಹುಡುಗರಿಗೆ ಬಿಟ್ಟಿವು, ಎಲ್ಲರನ್ನೂ ಬಿಟ್ಟು ಅನುಕೂಲ ಮಾಡಿವು. ಆದ್ರೆ ಸಾರ್ವಜನಿಕ ಅಡ್ಡಾಡೋದು ಒಂದು ಬಂದೈತಿ ಪೂರ, ಇದು ನಿರಂತರ ನಡೀತೈತಿ. ಅದಕ್ಕೆ ಇವತ್ತು ಸಾಯಂಕಾಲ ನುಗ್ದ ಒಂದು ನಿರ್ಣಯ ತಗೊಂಡ ಮೂರು ಸಾವಿರದ ಐದುನೂರು ರೂಪಾಯಿ ಮಧ್ಯಸ್ಥಿಕೆ ವಹಿಸಿ ಸರ್ಕಾರ ಮಧ್ಯಸ್ಥಿಕೆ ಒಯ್ಲಿ, ಇಲ್ಲ ಫ್ಯಾಕ್ಟ್ರಿ ಮಾಲಕರೇ ವಹಿಸ್ಲಿ. ಇಲ್ಲಪ್ಪ ಸರ್ಕಾರಕ್ಕೆ ನೀಗುದಿಲ್ಲ ಅಂದ್ರೆ ನಾವು ಫ್ಯಾಕ್ಟ್ರಿ ಮಾಲಕರ ಕೈಲಿ ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಆ ವಸೂಲಿ ಮಾಡ್ಕೊಂಡು ನಮಗೆ ಏನು ಬೇಡಿಕೆ ಇಟ್ಟಿಲ್ಲ ಮೂರು ಸಾವಿರದ ಐದುನೂರು ರೂಪಾಯಿ ತಗೊಂಡ ತೀರ್ತೀವು. ಇದ್ರಾಗ ಏನು ಸರ್ಕಾರನೂ ಭಾಗವಹಿಸ್ಲಿಕ್ಕೂ ನಡೀತೈತಿ ನಮಗೆ. ನಾವು ನಮ್ಮ ನಮ್ಮ ಫ್ಯಾಕ್ಟ್ರಿ ಏನದಾವಲ್ಲ ಆ ಫ್ಯಾಕ್ಟ್ರಿ ಒಳನಾಗ ಮೂರು ಸಾವಿರದ ಐನೂರು ರೂಪಾಯಿ ತಗೊಂಡ ನಾವು ಕಬ್ಬು ಕಳಿಸ್ತೀವಿ. ಅಲ್ಲಿ ಮೂರು ಸಾವಿರದ ಐದುನೂರು ಕೊಡಕತ್ತಾರು, ಅಲ್ಲೇ ಕಬ್ಬು ತೊಗೊಂಬರ್ರಿ ಅಂತ ರೈತರಿಗೆ ಸೂಚನೆ ಕೊಡ್ತೀವಿ. ಅಂತ ಫ್ಯಾಕ್ಟ್ರಿ ಅಟ್ಟ ಚಾಲೋ ಇರಲಿ, ಉಳಿದ ಫ್ಯಾಕ್ಟ್ರಿ ಬಂದಿರುವಲ್ಲಕ್ಕು. ಏನೊಬ್ಬ ಹೇಳಕತ್ತ ನೋಡಿ ಇವತ್ತ ನಾ ಮೂರ್ ಸಾವಿರದ ನೂರು ಕೊಡ್ತೀನಿ, ನನ್ನ ಫ್ಯಾಕ್ಟ್ರಿ ಕಳ್ಸೋರ್ ಕಳ್ಸ್ಲಿ, ಕಳ್ಸ್ಲಿಕ್ಕೆ ಬಿಡ್ರಿ ಅನ್ನತ್ತಲ್ಲ, ಅಂತ ಬಂದ ಉಳಿಲೇವು.
ಅದಕ್ಕಾಗಿ ಮೂರ್ ಸಾವಿರದ ಐದ್ನೂರು ಕೊಟ್ಟಂತ ಫ್ಯಾಕ್ಟ್ರಿಗಳಿಗೆ ಕಬ್ಬು ಕಳ್ಸುನು. ಇನ್ನೊಂದು ಎರಡು ದಿವಸ ಅಥವಾ ಒಂದು ದಿವಸ ರೈತರು ತಾಳ್ಮೆಯಿಂದ ಇದ್ದ ಕಬ್ಬು ಕಟಾವು ಮಾಡೋದನ್ನ ನಿಲ್ಲಿಸ್ಬೇಕು. ಅಕಸ್ಮಾತ್ ಚಾಲೂ ಮಾಡಿರ್ಕರ್ದು ಚಲೋ, ತೀರಾ ಚಲೋ ಆಯ್ತು. ಇನ್ನೊಂದು ಒಂದು ದಿವಸ ಅಥವಾ ಎರಡು ದಿವಸ ಶಾಂತರಾಗ್ಲಿ, ಇದು ಬಗೆಹರಿತೈತಿ. ನಮ್ಮ ನಮ್ಮೊಳಗೆ ಜಾವಡೋದು ಬೇಡ. ನಾವು ಶಾಂತಿ ಇದ್ದಟ್ಟ ನಮಗೆ ಒಂದು ಆ, ನಿಗದಿ ಬೆಲೆ ಸಿಗ್ತೈತಿ. ಈ ವೇದಿಕೆ ಮುಖಾಂತರ ನಾ ಹೇಳಲು ಇಚ್ಛೆ ಪಡ್ತೀನಿ. ಬೋಲೋ ಭಾರತ್ ಮಾತಾ ಕಿ!
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನ್ಯಾಯ ಬೇಕು, ನ್ಯಾಯ ಬೇಕು.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
ಕಬ್ಬಿನ ಬೆಲೆ.
ಇವತ್ತಿನ ದಿನ ಇವತ್ತು ಕಬ್ಬಿನ ಬೆಲೆಗಾಗಿ ರೈತರು ಬೀದಿಗೆ ಬರುವಂತ ಪರಿಸ್ಥಿತಿಯನ್ನ ಮಾಡಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ನಮ್ಮ ಕಡೆಯಿಂದ ಧಿಕ್ಕಾರ. ಇವತ್ತು ಅನೇಕ ಲಾಭದಾಯಕ ಉಪ ಉತ್ಪನ್ನಗಳನ್ನೇ ಉಪ ಉತ್ಪನ್ನಗಳನ್ನ ಕಾರ್ಖಾನೆಗಳಲ್ಲಿ ತಯಾರು ಮಾಡಿ ಇವತ್ತು ಕಾರ್ಖಾನೆ ಮೇಲೆ ಕಾರ್ಖಾನೆಯನ್ನ ಕಟ್ತಿರ್ತಕ್ಕಂಥವ್ರು ಲಾಸ್ ನಲ್ಲಿ ಇರ್ತೀವಿ, ಲಾಸ್ ನಲ್ಲಿ ಇದೀವಿ ಅಂತಕ್ಕಂಥ ಸಂದರ್ಭವನ್ನ ಈ ಸಂದರ್ಭದಲ್ಲಿ ಹೇಳ್ತಾರೋ. ರಾಜ್ಯ ಸರ್ಕಾರಕ್ಕೆ ಹೋಗಿ ಹೇಳ್ತಾರೋ. ಇದನ್ನ ರಾಜ್ಯ ಸರ್ಕಾರಕ್ಕ ಹೋಗಿ ಹೇಳಿದ್ರ ಎಲ್ಲಾ ಜನ ಶಾನ್ಯರ್ದಾರ. ಇವತ್ತು ರೈತರು ರಾಜ್ಯ ಸರ್ಕಾರಕ್ಕೆ ಹೇಳಿದ್ರ ಇದು ಎಲ್ಲರಿಗೂ ಗೊತ್ತಾಕತಿ. ಇವತ್ತು ಲಾಸ್ ಐತೋ ಲಾಭ ಐತೋ ಯಾವ್ದು ಏನ್ ಮಾಡ್ಬೇಕು ಅನ್ನೋದು ಎಲ್ಲರಿಗೆ ಲೆಕ್ಕಾಚಾರಗಳು ಗೊತ್ತದಾವು. ಈ ನಿಟ್ಟಿನಲ್ಲಿ ನಾವು ನಿಮ್ಗೆ ಏನ್ ಎಚ್ಚರಿಕೆ ಕೊಡ್ತಾ ಇದೀವಿ ಅಂದ್ರ, ಇವತ್ತು ನೀವು ಲಾಭವನ್ನ ಪಡೆದುಕೊಂಡು ಲಾಭದಲ್ಲಿ ನಮ್ಮ ಕನಿಷ್ಠ ಬೆಲೆಯನ್ನ ಕೊಡ್ರಿ ಅಂತಕ್ಕಂಥದ್ದು ರೈತರು ಕೇಳಕ್ ಬಂದ್ರ ಇವತ್ತು ಅದೆಲ್ಲ ನಮಗ್ ಲಾಸ್ ಐತಿ ಅಂತಕ್ಕಂಥದ್ದು ಮಾತುಗಳನ್ನ ಹೇಳ್ತಿರಲ್ಲ, ನಿಮಗ್ ನಾಚಿಕೆ ಬರ್ಬೇಕು. ಇವತ್ತಿನ ದಿನಮಾನಗಳಲ್ಲಿ ಇದು ಏನು ಶಾಂತಿಯುತ ಹೋರಾಟ ನಡೀತಾ ಇದೆ. ಇವತ್ತು ಜಾಗ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲಾ ಜಾಗೃತರಾಗ್ಯಾರ. ಇವತ್ತು ಯುವಕರೆಲ್ಲ ಜಾಗೃತರಾಗ್ಯಾರ. ಇವತ್ತು ಎಲ್ಲಾ ಪಕ್ಷಪಾತಗಳನ್ನ ಬಿಟ್ಟು ಎಲ್ಲರೂ ಹೋರಾಟಕ್ಕ ಬೆಂಬಲ ಕೊಡಾಕತ್ತಾರು. ಮುಂದಿನ ದಿನಮಾನದೊಳಗ ನೀವು ಇದೇ ರೀತಿ ಏನಾದ್ರೂ ನಿಮ್ ಮಂಡ ಧೋರಣೆಯನ್ನ ತೋರಿಸಿದ್ರ ನಿಮಗ ಈ ಹೋರಾಟದ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ನೀವು ಬೀದಿ ಒಳಗ ಹಳ್ಳಿ ಒಳಗ ಅಡ್ಡಾಡುದು ಯಾರು ಆಕತಿ. ನೀವೇನಾದ್ರೂ ಒಂದು ಕನಿಷ್ಠ ಬೆಲೆಯನ್ನ ಘೋಷಣೆ ಮಾಡ್ಬೇಕು. ತತ್ಕ್ಷಣ ಘೋಷಣೆ ಮಾಡದೆ ಹೋದ್ರೆ ಇವತ್ತು ನೀವು ನಿಮ್ಮನ್ನ ದಿಕ್ಕಾಪಾಲಾಗಿ ಓಡಿಸುವಂತದ್ದು ರೈತರು ಮಾಡ್ತಾರೋ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನೀವು ಇವತ್ತು ಏನು ಮಂಡ ಧೋರಣೆ ಮಂಡ ಧೋರಣೆಯನ್ನ ಬಿಟ್ಟು ರೈತರ ಹತ್ರ ಬರ್ರಿ, ನಿಮ್ಗೆ ಲಾಸ್ ಇದ್ದದ್ದು ಹೇಳ್ರಿ, ರೈತರು ನಿಮ್ಗೆ ಏನ್ ಲಾಭ ಐತಿ ಅಂತಕ್ಕಂಥದ್ದನ್ನ ಎಲ್ಲಾ ಲೆಕ್ಕಾಚಾರಗಳನ್ನ ನಿಮ್ ಮುಂದಿಡ್ತಾರೋ. ನೀವೇನಾದ್ರೂ ನಿಮ್ಗೆ ಲಾಸ್ ಐತಿ ಅಂತಕ್ಕಂಥದ್ದು ರೈತರ ಮುಂದ ಲೈವ್ ಒಳಗ್ ಬಂದು ನೀವು ಮಾತಾಡ್ಬೇಕು. ನಿಮ್ಗೆ ಏನ್ ಲಾಸ್ ಐತಿ ಅಂತಕ್ಕಂಥದ್ದು ನೀವ್ ಹೇಳ್ರಿ, ಲಾ- ಲಾಭ ಏನೈತಿ ನಿಮ್ಗೆ ಅಂತಕ್ಕಂಥ ನಮ್ಮ ರೈತರು ಹೇಳಿ ನಿಮ್ಗೆ ತಿಳಿಸಿ ಪಾಠವನ್ನ ಕಲಿಸಿಕೊಡ್ತಾರೋ. ಆ ಪಾಠ ಕಲಿತ ನೀವು ಬರೀ ಕನಿಷ್ಠ ಬೆಲೆಯನ್ನ ಕೊಡ್ರಿ. ಕನಿಷ್ಠ ಬೆಲೆಯನ್ನ ಕೊಟ್ಟ ರೈತರ ಒಂದು ಋಣ ತೀರಿಸ್ರಿ. ನೀವು ರೈತರ ಋಣದಾಗ ಅದಿರಿ ಅಂತಕ್ಕಂಥದನ್ನ ಕಾರ್ಖಾನೆ ಮಾಲಕರ ನೆನಪಿಟ್ಕೋರಿ. ನೀವು ಇನ್ನು ಮುಂದ್ ಬರುವ ದಿನಮಾನಗಳಲ್ಲಿ ಇವತ್ತು ಎಲ್ಲಾರು ಜಾಗೃತರಾಗ್ಯಾರು. ಇವತ್ತು ಏನು ನೇಪಾಳ ಮಾದರಿ ಆತಲ್ಲ, ನೇಪಾಳ ಮಾದರಿ ಒಳಗು ನಿಮ್ಗೂ ಪರಿಸ್ಥಿತಿ ಬರ್ತೈತಿ. ಕಾರ್ಖಾನೆ ಮಾಲೀಕರೇ ಎಚ್ಚರ.
ನಿಮ್ಮ ನೇಪಾಳ ಮಾದರಿ ಒಳಗಂದ್ರ ನಿಮ್ಮ ಇಡೀ ರಾಜ್ಯ ಎಲ್ಲ ಇಡೀ ದೇಶ ಬಿಟ್ಟು ಓಡಿಸುವಂತ ಸಂದರ್ಭ ಬರ್ತೈತಿ. ಕಾರ್ಖಾನೆ ಚಾವಿಯನ್ನ ರೈತರು ಇಸ್ಕೊಂಡ ಇವತ್ತು ರೈತರ ಕಾರ್ಖಾನೆ ನಡೆಸ್ತಾರೋ. ನಾವು ರೈತರು ಕೊಟ್ಟಿರ್ತಕ್ಕಂಥ ಭೂಮಿಯಲ್ಲಿ ಕಾರ್ಖಾನೆ ನಿರ್ಮಾಣ ಮಾಡಿ ರೈತರಿಂದ ಲಾಭ ತಗೊಂಡು ಇವತ್ತ ರೈತಗ ಮೋಸ ಮಾಡುವಂತ ಕೆಲಸ ಇವ್ರು ಏನ್ ಮಾಡಾಕತ್ತಾರಲ್ಲ, ಇವ್ರಿಗೆ ಮುಂದೆ ಬರೋ ದಿನಮಾನದೊಳಗೆ ಪಾಠ ಕಲಿಸ್ತೀವಿ. ಈ ಎಚ್ಚರಿಕೆ ಸಂದೇಶವನ್ನ ನೆನಪಿಟ್ಟುಕೊಂಡು ಇವತ್ತು ರೈತರಿಗೆ ಬೆಂಬಲ ಬೆಲೆಯನ್ನ ಅತಿ ತುರ್ತಾಗಿ ಘೋಷಣೆ ಮಾಡಬೇಕು. ಘೋಷಣೆ ಮಾಡದೆ ಹೋದ್ರೆ ಇನ್ನೆಲ್ಲ ಬೀದಿ ಮೇಲೆ ಕುಂದ್ರುದು ಅಲ್ಲಿ ಕುಂದ್ರುದು ಎಲ್ಲ ಇನ್ನು ಬಂದ್ ಮಾಡ್ತೀವಿ. ಇನ್ನು ಮುಂದಿನ ಹೋರಾಟದ ರೂಪುರೇಷೆಗಳು ಚೇಂಜ್ ಆಕಾವ. ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ಶಾಂತಿಯುತ ಎರಡು ದಿವಸ ಆಗೈತಿ, ಇನ್ನು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಕತಿ ಅಂತಕ್ಕಂಥದನ್ನ ಜಿಲ್ಲಾ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಅತಿ ತ್ವರಿತವಾಗಿ ಬೆಲೆಯನ್ನ ನಿಗದಿ ಮಾಡಬೇಕು. ಬೆಲೆಯನ್ನ ನಿಗದಿ ಮಾಡಿ ಈ ಹೋರಾಟದ ಏನು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ನಮಗೂ ಗೊತ್ತಾಕತಿ ಸಾರ್ವಜನಿಕರಿಗೆ ಯಾಕೆ ತೊಂದರೆ ಆಗ್ತಾ ಇದೆ ಅಂದ್ರೆ ಇವತ್ತು ಮಧ್ಯಸ್ಥಿಕೆಯನ್ನು ವಹಿಸ್ತಕ್ಕಂಥ ಇದು ಏನು ಜಿಲ್ಲಾಡಳಿತನೂ ಸಂಪೂರ್ಣ ವಿಫಲ ಆಗೈತೆ. ಇವತ್ತು ರಾಜಕೀಯ ಅಧಿಕ ರಾಜಕೀಯ ಕೈಗೊಂಬೆ ಆಗಿ ಅಧಿಕಾರಿಗಳನ್ನು ಕೆಲಸ ಮಾಡಕತ್ತಾರೋ. ಇವತ್ತು ಅಧಿಕಾರಿಗಳು I A S I P S ಆದಂಥವ್ರು ಅವ್ರಿಗೂ ಏನು ಕಾಮನ್ ಜ್ಞಾನನೂ ಇಲ್ಲದಂಗೆ ಆಗ್ಬಿಟ್ಟತೆ. ಇವತ್ತು ನೀವು ಅಧಿಕಾರಿಗಳನ್ನು ಜಾಗೃತ ಆಗ್ರೆ, ರೈತರ ಪರವಾಗಿ ನಿಲ್ರಿ, ರೈತರು ನಿಮ್ಮ ಪರವಾಗಿ ಯಾವತ್ತು ಇರ್ತೀವಿ ಅಂತಕ್ಕಂಥದ್ದನ್ನ ಈ ನಾ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.